ಮಹಾಶಿವರಾತ್ರಿಯ ಪ್ರಯುಕ್ತ Dharmasthala ಕ್ಷೇತ್ರಕ್ಕೆ ಯಾತ್ರಾರ್ಥಿಗಳು Paadayathre ಯ ಮೂಲಕ ಸಾಗಿ ಹೋಗ್ತಾ ಇದ್ದಾರೆ. ಎಸ್, ನಮ್ಮ ಜೊತೆಗೆ Paadayathre ಯ ಒಂದು ತಂಡ ಇದೆ. ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ. ಕಳೆದ 26 ವರ್ಷಗಳಿಂದ ಹಾಸನದಿಂದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಯ ಸನ್ನಿಧಾನಕ್ಕೆ ಸುಮಾರು 5 ಜನದಿಂದ ಪ್ರಾರಂಭವಾಗಿ ಇವತ್ತು 250 ಜನ ತನಕ ಯಾತ್ರಾರ್ಥಿಗಳು ನಮ್ಮ ಜೊತೆ ಬರ್ತಾ ಇದ್ದಾರೆ. ನಮ್ಮ ಉದ್ದೇಶ ಒಂದು ಆಧ್ಯಾತ್ಮಿಕ ಕಡೆಗೆ, ಭಗವಂತನ ಕಡೆಗೆ ಜನ ಜಾಗೃತರಾಗಬೇಕು, ಸ್ವಚ್ಛತೆಯ ಕಡೆಗೆ ಗಮನ ಕೊಡಬೇಕು, ಪರಿಸರಕ್ಕೆ ಪ್ರೀತಿ ಮಾಡಬೇಕು. ಆ ಎಲ್ಲ ಒಂದು ಉದ್ದೇಶಗಳನ್ನು ಇಟ್ಕೊಂಡು ಪ್ರತಿ ವರ್ಷ ಒಂದೊಂದು ಸಂಕಲ್ಪ ಮಾಡ್ತಾ ಇದ್ದೇವೆ. ಈ ಬಾರಿ ನಮ್ಮ ಯಾತ್ರೆ ಸ್ವಚ್ಛತೆಯ ಕಡೆಗೆ ಅಂತ. ಯಾಕೆಂದರೆ ನಾವು ಯಾತ್ರಾರ್ಥಿಗಳಾಗಿದ್ದೀವಿ, ಸ್ವಚ್ಛತೆ ಕಡೆಗೆ ಕೆಲವರು ಭಕ್ತರು ಗಮನ ಕೊಡದೇ ಇರೋದ್ರಿಂದ ಅದನ್ನು ಜಾಗೃತಿ ಮೂಡಿಸ್ಕೊಂಡು ಇವತ್ತು ಈ ಉಜಿರೆ ಸ್ಥಳಕ್ಕೆ ಒಂದು ಮುಕ್ತಾಯ ಸಮಾರಂಭವನ್ನು ಮಾಡಿಕೊಂಡು ನಾಳೆ ದಿವಸ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಶ್ರೀ ಕ್ಷೇತ್ರ Dharmasthala ದ ಧರ್ಮಾಧಿಕಾರಿಗಳ ಕೃಪಾ ಆಶೀರ್ವಾದ, ಶ್ರೀಯುತ ಪ್ರಥಮ ಗುರುಗಳಾದ ಶ್ರೀಯುತ ಹನುಮಂತಪ್ಪ ಗುರೂಜಿಯವರ ಒಂದು ಆಶೀರ್ವಾದದಿಂದ ಈ ಯಾತ್ರೆ ನಮ್ಮ ಹಾಸನದಿಂದ ಪ್ರತಿ ವರ್ಷ ಒಂದೊಂದು ವಿಚಾರಧಾರೆಯನ್ನು ಇಟ್ಕೊಂಡು ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರತಿ ವರ್ಷ ಅತ್ಯುತ್ತಮವಾದ ಸದ್ಭಕ್ತರು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಯಾತ್ರಾರ್ಥಿಗಳು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಲಿ, ಎಲ್ಲರ ಸಹಕಾರದಿಂದ ಸಮಾಜ ಉತ್ತಮವಾದ ಕಡೆಗೆ ನಡೀಲಿ ಅಂತೇಳಿ ನಮ್ಮ ಶ್ರೀ ಕ್ಷೇತ್ರ Dharmasthala ಪಾದಯಾತ್ರಾ ಸೇವಾ ಸಮಿತಿ, ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಾಲಯ, ಸುಭಾಷ್ ಚೌಕ ಹಾಸನ ಇವರ ವತಿಯಿಂದ ಪ್ರಾರ್ಥನೆ ಮಾಡ್ತೇನೆ. ಅದ್ರ ಜೊತೆಗೆ ಎಲ್ರಿಗೂ, ನಮ್ಮ ಜೊತೆ ಸಹಕರಿಸಿದ ಎಲ್ರಿಗೂ, ನಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಜೊತೆ ಕೈ ಜೋಡಿಸಿದ ಪ್ರತಿಯೊಬ್ಬರಿಗೂ ನಮ್ಮ ಸಮಿತಿ ಅಭಾರಿಯಾಗಿದೆ. ಅವರಿಗೆಲ್ಲರಿಗೂ ಈ ಮುಖಾಂತರ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದು ನನ್ನ ರಮೇಶ್ ತಂಡ ಅಂತ ಹಾಸನಿಂದ ನಾವು ಕರ್ಕೊ ಬರ್ತಾ ಇದ್ದೀವಿ.
ಓಂ ನಮಃ ಶಿವಾಯ. ನಾವು Dharmasthala ಕ್ಕೆ ವರ್ಷ ವರ್ಷ Paadayathre ಯಲ್ಲಿ ಬರ್ತೀರಿ. ಇದು 35ನೇ ವರ್ಷ ನಮ್ಮ Paadayathre ಭಕ್ತ ಮಂಡಳಿಯಿಂದ. ಇದು ಶ್ರೀ Dharmasthala ಈ ಮಂಜುನಾಥ ಕೃಪಾ Paadayathre ಭಕ್ತ ಮಂಡಳಿ ಅಂತ JC ರೋಡಲ್ಲಿರೋದು, ಕುಂಬಾರಗುಂಡಿ, ಬೆಂಗಳೂರು. ನಾವು ಸತತ 35 ವರ್ಷ ನಮ್ಮ ಗುರುಗಳು ಮಾಡಿದ್ದಾರೆ. ಅದಾಗಿದೆ ನಮಗೆ ಈ ಸಾರಿ 24ನೇ ವರ್ಷ. ನಾವು Dharmasthala ಕ್ಕೆ ಅಲ್ಲಿಂದ ನಡ್ಕೊಂಡ್ ಬರ್ತೀರಿ. ದಾರಿ ಉದ್ದಕ್ಕೂ ಅನ್ನದಾನ, ಎಲ್ಲ ಸೇವೆಗಳು ಮಾಡ್ತಾರೆ. ಮಂಜುನಾಥ ಸ್ವಾಮಿ ಕೃಪೆಯಿಂದ ನಾವೆಲ್ಲ ದೇಶಕ್ಕೆ, ರಾಜ್ಯಕ್ಕೆ ಎಲ್ಲ ಸಮೃದ್ಧಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇವೆ. ನಾವು ಈ ಟೈಮಲ್ಲಿ ಮಾಲೆ ಹಾಕ್ತೀರಿ. 48 ದಿವಸ ಮಾಲೆ ಹಾಕಿ ವ್ರತ ಇದ್ದು ನಾವು 10 ದಿವಸದ ಮುಂಚೆನೆ ನಾವು ಬೆಂಗಳೂರು ಬಿಡ್ತೀರಿ. ಬೆಂಗಳೂರು ಬಿಟ್ಟು ಇಲ್ಲಿ ಬರೋಷ್ಟಕ್ಕೆ 10 ದಿವಸ ಆಗುತ್ತೆ. ನಮ್ಗೆ ಬೆಂಗಳೂರಿಂದ ಇಲ್ಲಿ ಬರೋಕ್ಕೆ 360 ಕಿಲೋಮೀಟರ್ ಆಗುತ್ತೆ. ನಡ್ಕೊಂಡೇ ಬರೋದು. ಒಂದು ಡೈಲಿ ದೇವಸ್ಥಾನ ಅಲ್ಲಿ ಮಲಗ್ತೀರಿ. ಕೆಲವ್ರು ಮನೆಗಳು ಬಿಟ್ಕೊಡ್ತಾರೆ. ಡೈಲಿ ಎದ್ದು 2 ಗಂಟೆಗೆ ನಡೀತೀರಿ. ಮಧ್ಯಾಹ್ನ ಊಟಕ್ಕೆ ಸ್ಟೇ ಮಾಡ್ತೀರಿ, ರಾತ್ರಿ ಊಟಕ್ಕೆ ಸ್ಟೇ ಮಾಡ್ತೀರಿ, ನಡ್ಕೊಂಡ್ ಬರ್ತಾ ಇರ್ತೀರಿ. ನಮ್ಗೆ ಅದರಲ್ಲಿ ಎರಡು ಮಾತಿಲ್ಲ. ಈ ಸ್ವಾಮಿ ಹತ್ರ, ಮಂಜುನಾಥ ಸ್ವಾಮಿ ಹತ್ರ ನಾವು Paadayathre ಅಂತ ನಾವು ಶುರು ಮಾಡಿ ಬಂದಾದ್ಮೇಲೆ ನಮ್ಮ ಮನೆ ಸಮೃದ್ಧಿಯಾಗಿ ಆ ಭಗವಂತನ ಆಶೀರ್ವಾದದಿಂದ ಎಲ್ಲ ಸುಖ ಸಮೃದ್ಧಿ ಸಂಪತ್ತು ಭಗವಂತ ಕರುಣಿಸಿದ್ದಾನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.